ಯಾವ್ದವ ಹೊರಗೆ ಹಾಸವ?
ಹ್ಞೂ, ನಾ ಹೊರಗೆ ಹಾಸವ, ನಿಮ್ಮ ನೀ ಜಾಡ್ಸ್ ಒಳಗೆ ಹಾಸವ.
ಹ್ಮ್ ಹೋಗಂಗ ಆಯ್ತಲ್ಲ ಅನ್ಎಜುಕೇಟೆಡ್ ಬೂಟ್ಸ್.
ಮೂಡ್ಸ ನಿಮ್ಮ ನೀ ಕೊರತ್ ನೋಡು ಕಾಂಚನ. ನಿಮ್ಮ ಅವ್ನು ನಿನಗೆ ಗಂಡ್ಮಕ್ಳು ಯಾರು ಹೆಣ್ಮಕ್ಳು ಯಾರು ಗೊತ್ತಾಗಂಗಿಲ್ಲ.
ಲೇ, ಇಂಥ
ಏನು
ಇಂಥ ದೊಡ್ಡ ಬಾಡಿ ಬರ್ಬೇಕಾದ್ರೆ ಕಾಯ್ತಲ್ಲ ನಿನ್ನ ಕಣ್ಣಾಗಿರೋ ಕೋಣ ಮಕ್ಕಳು ಪತ ಪತ ಸಿಗಲಕ್ಕೆ ನಾವು ಮಗನ.
ಮತ್ ನಿನ್ನ ಕಣ್ಣಾಗ ಏನ್ ತಂಡಿದಿಂದ ಗೊಂಜಾತಿಂದ ಅರ್ಧಂಬರ್ಧ ಉಚ್ಕೊಂಡು ಅಲ್ಲೇ ಯಾವಲೇ ನೀನು? ಏ
ಏಯ್
ಮಹಾಪ್ರಭು, ನೀವೇನಿಲ್ಲಿ ಎಲ್ಲೋ ನೋಡಿದ್ ನೆನಪು ನಿಮ್ಮನ್ನ.
ಹಾ, ನೀವೆಲ್ಲೋ ನಾವಲ್ಲೇ. ಹ್ಞೂ, ಕೃಷ್ಣದಾಗ ಹಿಂದೆ ಮುಂದೆ ಕುಂತಿರ್ತಿಲ್ಲ, ಹಿಂದೆ ಕುಂತಿರ್ತ.
ಓ, ಅಲ್ಲಿ ನೋಡಿಲ್ಲ ನಾನು.
ಇದ್ರ ನೋಡಿನ ನಮ್ಮ ಮೊಬೈಲ್ ಐತ್ರಿಂದ ಇದು ಐತರ ಅದೈತ್ರಿ ಮೊಬೈಲ್.
ಎಲ್ಲಿ ಮೊಬೈಲ್ ಐತಲ್ಲ ಪಾಪ? ಯಾವುದು ಐತ್ ಮೊಬೈಲ್?
ಹ್ಮ್, ಅದ್ರಾಗ ಬರ್ತೀನಿ ನಾನು.
ಹಾಂ, ಎದ್ರ ಮೊಬೈಲ್ದಾಗ ಏನು ಒಳಗೆ ಚಾರ್ಜರ್ ಪಿನ್ ಹಾಕಿ ಬರ್ತೇನೆ, ತಡದ್ರ ಬರ್ತನಂತೆ ಅಲ್ಲಿ.
ಅದು ಅದೇನಂತಾರಲ್ಲ ಟೂ ವ್ಯೂನೊಳಗ
ಟೂಬ್ you ಅಲ್ಲ ಮಂಗ್ಯ ನಮಗನ, ಅದು ಯೂಟ್ಯೂಬ್.
ಹಂಗಾಗೈತನ ಅದು.
ಹ್ಞೂ,
ನನ್ನ ಮೊಬೈಲ್ ತೊಗೋಬೇಕಾರೆ ಹಂಗೆ ಇತ್ತು ಅದು.
ಟೂಬ್ you ಐತಾನೆ.
ಹಾ, ಅಂದ್ರಾಗ ಅಪ್ಪಾಜಿ ಬರ್ತೀನಿ ನಾನು.
ಎಲ್ಲಿ ಬರ್ತೇಪ್ಪ ಅದ್ರ?
ದೊಡ್ಡ ಮ್ಯೂಸಿಕ್ ಬಂದಾಗ ಏ ಎಲ್ಲ ಮಾಡಿದವ
ಯಾವುದು? ಓ, ಇದು ಮಿಯಾಕಲ್ಲ ಡಬ್ಬಿಂಗ್ ನೀನು ಕೊಡ್ತೀನಿ. ಓ,
ಸ್ಟೋರಿ ದೊಡ್ಡದು ಹೇಳಿ ಅನಾವಿದ್ ನಾನು.
ಹೇಳಿ ಬಿಡು, ಸಾಂಗ್ ಹೇಳಿ ಮುಗಿಸ್ಬಿಟ್ಟಲ್ಲ, ಧನ್ಯವಾದಗಳು.
ಹಾ
ಇದ್ರಾಗ ಅಂಕರು ನೋಡಿಲ್ಲ ಅಪ್ಪಾಜಿ, ಮತ್ತೆ ಎಲ್ಲೋ ನೋಡಿ ನಾನು ನಿನ್ನ.
ಅಪ್ಪಾಜಿ ಪಿಕ್ಚರ್ ನೋಡಿ, ಪಿಕ್ಚರ್ ಅದ್ರಾಗ ಬಾಹುಬಲಿ ಒಂದು ಎರಡು ನೋಡಿ ಅಲ್ಲ, ಅದ್ರ ನಾನು ಅದೀನಿ.
ಎಲ್ಲೇ ಸಾಕಷ್ಟು ಪಿಕ್ಚರ್ ನೋಡಿ, ಹತ್ತು ಸಲ ನೋಡಿನಿ. ಎಲ್ಲಿದಿಲ್ಲ
ಏ ಅಪ್ಪಾಜಿ, ಬಲ್ಲಾಳ ದೇವ್ರ ಮೂರ್ತಿ ಎತ್ತಿರ್ತಾರ.
ಹಿಂಗ?
ಹ್ಞೂ ಸಿಕ್ತು. ಅದ್ರಾಗ ಫಸ್ಟ್ನೇ ಮುದುಕ ಬಿದ್ದಿರ್ತಾರೆ. ಅವ್ ನೋಡಿ, ಯಪ್ಪ ಇವ ಮಹೇಂದ್ರ ಬಾಹುಬಲಿ ಅಂತಾನ. ಎಲ್ಲರೂ ಏ ಸಾಲು ಅಂತ ಜಗ್ತಿರ್ತಾರ, ಎಲ್ಲಾರು ಸೀದಾ ಜಗ್ತಿರ್ತಾರ, ಇನ್ನೊಬ್ಬ ಉಲ್ಟಾ ಜಗ್ತಿರ್ತಾರಲ್ಲ.
ಹಾ, ಎಲ್ಲಿ ಹೊಡೆದ್ರ ಸಾಯ್ತೀನಿ ನಿಮ್ಮ ನೂರು ರೂಪಾಯಿ ಟಿಕೆಟ್ ತೆಗಿಸಿ ನೀನೇನು ಉಲ್ಟಾ ಜಗ್ಗುದ್ ನೋಡಕ್ ಬರ್ಲ ಅನ್ನ?
ಯಾಕಲೆ ಹಂಗಲ್ಲ, ಆ ಚಕ್ರದ ಹಾಸಿ ಬಿಡ್ಬೇಕಲ್ಲ.
ಅಲ್ಲೇ ನೋಡಿಲ್ಲ ನೀನು, ಕಂಡೇ ಇಲ್ಲಿ ಇಲ್ಲ, ಎರಡು ನೋಡಿನ.
ಕಂಡಿಲ್ಲ ಕೆ ಜಿ ಎಫ್ ಒಂದು ಎರಡು ಅದ್ರಾಗದಿಂದ ಅದನ್ನ ನೋಡಿ ನೆನಪು ಮಾಡ್ಕೊ, ನೆನಪು ಮಾಡ್ಕೊ.
ಎಲ್ಲಿ ಅದಿ ಕರೆಕ್ಟಾಗಿ ಹೇಳು. ಹ್ಞೂ, ಹೇಳು.
ಆ ಯಶ್ ಅವ್ರದ್ದೆಲ್ಲ ಲಾರಿ ತೊಗೊಂಬ ನಿಂದಿರ್ತಾರ, ತಳಗ ಎಲ್ಲಾರು ನಿಂತಿರ್ತಾರ.
ನಿಂದ್ರಿಸ್ತಾರ ಟಗ್ನ್ಯಾಗ.
ಹ್ಞೂ, ಹಾಕಿ ಹೊಡ್ರಿ ಅವ್ರ ನಂತರ.
ಹ್ಞೂ,
ಹಿಂಗೆ ಮಾಡಿದ ಕೂಡ ಎಲ್ಲರೂ ಢ ಢ ಢ ಢ ಢ ಢ ಢ.
ದೊಡ್ಡಮ್ಮನ್ ದೊಡ್ಡಮ್ಮನ್ ತೊಗೊಂಡು ಹಿಂಗೆ ಹಿಂಗೆ ಮಾಡ್ತಾರ.
ಹಾ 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 ಅವಾಗೆಲ್ಲರೂ ಅಯ್ಯೋ ಅಂತ ನಂಗಾತ್ ಬಿದ್ದು ಸಾಯ್ತಾರ.
ಹ್ಞೂ ಹ್ಞೂ ಸಾಯ್ತಾರಲ್ಲ.
ಇನ್ನೊಬ್ಬ ಲಾಸ್ಟ್ನೇದವ ಎಂಟನೇದವ ಯಾವ ಅಂದವ ತಾವು ಬಿದ್ದು ಸಾಯ್ತಾರಲ್ಲ, ಲಾಸ್ಟ್ ಡಬ್ಬ ಬಿದ್ದು ಸಾಯ ನಾನ.
ಹ್ಞೂ, ನಾವು ಎಂಥ ಉಪೇದಪ್ಪಿ ಪಿಕ್ಚರ್ ತೆಗೆದಕ್ಕೆ ದಿವಸ ಒಂದೊಂದು ಟಾಕೀಸ್ ಮುಚ್ಕೊಂಡು ಹೊಂಟು ಉಳ್ಳಾಗಡ್ಡೆ ಒಣಕಾಕತ್ತಾರ ಅದ್ರಾಗ. ಹಂಗೇನ್ ಮಕ್ಕಳ್ರಿ ಅಂತ ಪಿಕ್ಚರ್ ತೆಗಿತಿಲ್ಲ
ಯಾಕ್ರಿ? ಹಾ ಅಪ್ಪಾಜಿ, ಮೂರು ತಾಸು ಕಷ್ಟಪಟ್ಟು ನಾವು ದುಡಿತೀವಿ ಅಲ್ಲಿ.
ಏನ? ಅದಕ್ಕೆ ಮುಚ್ಚೊಂಟ ಟಾಕೀಸ್ ನಮ್ಗತೆ ಪಿಕ್ಚರ್ ತೆಗಿರ್ಲೇ, ಮುಂದೆ ಬರ್ತೀರಿ.
ಅಪ್ಪಾಜಿ, ನಿಮ್ಮ ಯಾವ ಪಿಕ್ಚರ್?
ನಿಮ್ಮ ಎಷ್ಟು ತಾಸಿನು?
ನಮ್ಮ ಮೂರು ತಾಸು ಎರಡೂವರೆ ಮಾಡಿ ಅಷ್ಟ.
ನಮ್ಮ ಮೂರು ನಿಮಿಷದ ಪಿಕ್ಚರ್ ಹಾಕೋದು. ಕ್ರೋಮ್ ಓಪನ್ ಮಾಡಿಬಿಟ್ರೆ ನಾವು ಅದ್ರಾಗ. ನಿಮ್ಮ ಎಷ್ಟು ದಿನ ಓಡ್ತಾವು?
ಏ ಅಪ್ಪಾಜಿ, ನಮ್ಗೆ ಏನು ಮ್ಯಾಕ್ಸಿಮಮ್ ಒಂದು ಹತ್ತು ಹನ್ನೆರಡು ದಿವಸ ಓಡ್ಬೋದು.
ನಮ್ಮದಕ್ಕೆ ಸಾವ ಇಲ್ಲ, ಕ್ರೋಮ್ ಓಪನ್ ಮಾಡಿದ್ರೆ
ಏಯಪ್ಪ, ಅಂತ ದೊಡ್ಡ ಅದ್ರಾಗಿಲ್ಲ, ಹಂಗಿಲ್ಲ ಹಂಗಿಲ್ಲ.
ಹಂಗೆಲ್ಲ.
ನಾನು ಮತ್ತೆ ಎದ್ರಾಗಿಲ್ಲ.
ಎಲ್ಲಿ ನೋಡಿ ನೀ ನೆನಪತ್ ನೋಡ ಮರ, ನೀ ಬಾಗಲಕೋಟೆ ನವನಗರ ಬಸ್ ಸ್ಟ್ಯಾಂಡ್ನಾಗ ಪೈಖಾನಿಗೆ ನೀರು ಹಾಕವಲ್ಲ,
ನೀ ಬಾಗಲ ಪೋರ್ಟ್ ಅಂದಾಗ ಗೊತ್ತಾಗಿತ್ತು ನನಗೆ.
ಬಾಗಲಕೋಟೆ
ಲೇ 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 ಲೇ, ಪಾಯ್ಕರಿ ನೀರು ಹಾಕಂಗ್ ಕಾಣ್ತೀನಿ ನಾನು.
ನನಗೆ ಅಟ್ಟ ಯಾಕಪ್ಪಾಜಿ ಇದ್ರಾಗ ಅರ್ಧ ಮಂದಿಗೆ ಹಂಗ ಕಾಣ್ತೀನಿ.
ಬಾಯಿ ನಾಯಿ.
ಆಯ್ತು ನಾಯಿ.
ಹಾ ಆಯ್ತು.
ಹ್ಞೂ ಮತ್ತೆ ಎಲ್ಲಿ ನೋಡ್ಲಿ ಬ್ಯಾಡ.
ಹ್ಮ್ ಅಲ್ಲ ಅಲ್ಲ, ಬೇರೆ ಕಡೆ ಹುಡುಕಾಡ
ಓ ಮಾರಾಯ, ಬಾಯಾಗ ಐತಿ ಏನು ಮಾರ.
ಸರ. ಬಾಯಾಗೈತಂತ ಬಾಯ ಮ್ಯೂಸಿಕ್.
ಏಯ್ ಬಾಯಾಗ ಮೆಚ್ಕಾಕ್ತಾರಲೆ ಅದು. ಅವತ್ತೊಂದು ದಿನ ನಾ ಬೆಂಗ್ಳೂರ್ ಬೆಂಗಳೂರಿಗೆ ಮೊಬೈಲ್ ಚಾರ್ಜರ್ ತರಕ್ ಬಂದಾಗ ನೀ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಕತ್ತಿದ್ದಿಲ್ಲ.
ಹ್ಞೂ, ಎಲ್ಲಾರು ಬಿಟ್ಟು ಹೋಗಿರ್ತಾರ, ಅವ್ನು ತಗೊಂಡು ಸರ್ಫ್ ಎಕ್ಸೆಲ್ದಾಗ ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ತ ನಾವು.
ಏನ್ ದೊಡ್ಡ ಬಿಸ್ನೆಸ್ ಅಪ್ಪಾಜಿ ನೀವು.
ಯಾಕ
ಎಲ್ಲ ಊರ್ ಜಾತ್ರೆ ಚಾಲು ಅದು ದೀಡ್ ನಮಸ್ಕಾರ ಹಾಕಿ ಬಿಟ್ಟು ಅದು ನೀನೋ ಹೋಗ್ತಿರ್ಬೇಕು.
ಉತ್ತರ ಬಾಯ್ನ. ಏ ನಿನಗೇನು ಹೆಂಗ್ ಕಾಣ್ತಲ್ಲ ಅಪ್ಪ, ಈಗ ನೋಡು. ಹಾ ಬಂದೆ ಅವ್ವ, ಬಂದೆ. ಎಲ್ಲಿದೆ ನಮ್ಮವ್ವ ಕರೆಕತ್ ಹೋಗ್ಬೇಕು ನಾ.
ಇಟ್ಟು ಮೊದಲ ತೆಗೆದ್ರೆ ಕೂನ್ ಹತ್ತಿ ಬಿಡ್ತಿತ್ತು, ಅದನ್ನ ಹಾಕೊಂಡಿ ಕೂನ ಹತ್ತಲ್ಲಿ. ನೀ ಮೊನ್ನೆ ಮೇಜರ್ ಸೂರ್ಯ ಅವ್ರ ಮನೆ ಭೇಟಿಗಿದ್ದಲ್ಲ, ನೀ ಅವ್ರ ಮನೆ ಭಿಕ್ಷಕ್ ಬಂದಿದ್ದಲ್ಲ.
ಏನ್ ಹ್ಞೂ ಬೆಳ್ಕೊಂಡಂತೆ ಕಾಣ್ತದ ನಾನು. ಏ ಅವ್ರು ಬ್ಯಾಗ್ ತೊಗೊಂಡು ಹೋಗ್ಬೇಕೈತೆ, ಅದಕ್ಕೆ ಬಂದಿದ್ದೆ ನಾನು.
ನಾ ಏನು ಬಿಡು ಇದ್ಯಾರ್ಲೇ
ಏ, ಇದು ನಮ್ಮ ಒಂದು
ನಿಮ್ಮ ಅವಂದ? ನಿಮ್ಮ ಅವನ್ ತಲೆ ಕೂದ್ಲೇ ಇಲ್ಲನ?
ಹ್ಞೂ ನಮ್ಮ ಅಂತಂದಾಗ ಯಾರ ತಲೆ ಹುಡುಕಾಡ್ರು ಕೂದಲು ಸಿಗಲ್ ದೋಸ್ತ.
ಅಯ್ಯೋ, ಅಂದ್ರೆ ನೀ ಬೋಳಿ ಮಗನ?
ಯಾರು ಬಡ ಬಡ ರಾಸ್ಕಲ್. ಏನ್ ಏನ್ ಮಾತಾಡ್ತಾ ಇದ್ದೀನಿ ನೀನು? ಎಂತ ವ್ಯಕ್ತಿ ಕೂಡ ಮಾತಾಡೋದು ಸ್ವಲ್ಪ ಐತೆ ನೀನು.
ರುಕೋ ಜರ ಸಬರ್ ಕೊರ, ಯಾಕೆ ಸಿಟ್ಟಿಗೆ ಬರ್ತಿ?
ಏ ಬೋಳಿ ಮಗ ಅಂತಲ್ಲ.
ಅದ್ರಾಗ ಏನ್ ತಪ್ಪಾಯ್ತು?
ಏ
ಈಗ ನಿನ್ ತಲೆ ಕೂದ್ಲಿಲ್ಲ ಏನತ್ತಾರ ನಿನಗ?
ಎಲ್ಲರೂ ಸುಂದರವಾದ ಬೋಳ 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 ಅಂತಾರ,
ಈಗ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ ಆಕಿಗೆ ಏನತ್ತಾರ?
ಸುಂದರವಾದ ಬೋಳಿ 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 ಅಂತಾರ.
ಹಂಗಾದ್ಮೇಲೆ ನೀ ಯಾರ ಮಗ
ಬೋಳಿ ಮಗ ಅಪ್ಪ. ಇದು ನಮ್ ಶಾಂತಿ ಸಮಾಧಾನ, ಯಾರು ಗಲಾಟೆ ಮಾಡಬಾರ್ದು. ಅಪ್ಪಾಜಿ ಸುಮ್ಮನೆ ಹಿಡಿದು ಸಲ ಟಕಳೆ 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 ಅಂತಿದ್ರು.
ಹೇಳು?
ಇದು ನೋಡು ಬೋಳಿ ಮಗ ಎಂತ ಚಂದ ಐತಿ.
ಮಸ್ತ್ ನೀನು ನಾಳೆ ಕುಡಿದು ಬಿಟ್ಟು ಆಧಾರ್ ಕಾರ್ಡ್ನ ಚೇಂಜ್ ಮಾಡ್ಸಪ್ಪಾಜಿ.
ಹಾ thanks. ಏ ಅಪ್ಪಾಜಿ, ಬೆಳಗ್ಗೆ ಎದ್ಕೊಂಡು ಜಳಕ ಮಾಡಿ ಉದ್ರಿ ಕಡೆ ಚಂದ ಕೆಲಸ ನಂದು.
ಹಾ, ಏನ್ ಮಾಡಿಸ್ತಿ?
ಆ ಬಿ ಎಂ ಕಟ್ಟಪ್ಪ ಅಂತ
ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ. ಆದ್ರೆ ಈ ವಿಷಯ ನನ್ನ ನಿನಗೆ ಇಬ್ಬರಿಗೂ ಗೊತ್ತಿರ್ಬೇಕು.
ಹ್ಮ್
ಮೂರನೇದವ್ರು ಯಾರು ನೀನು ಬಂದು ಚಿಟ್ಟಿ ಕರ್ಕೊಂಡು ಚಾ ಕುಡಿಸಿ ಕೇಳಿದ್ರಂದ್ರ ಅವ್ರಿಗೆ ಹೇಳ್ಬಿಡು, ಬಿ ಎಂ ಕಟ್ಟಪ್ಪ ಅಂತಾರಲ್ರಿ ಆ ಸರ್ ಯಾರು ದೊಡ್ಡವ್ರು ಕಾಣ್ತಾರಲ್ಲ ಯಾರು ಅಂತ ಕೇಳಿದ್ರಂದ್ರ ಅವರು ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಅಂತ ಹೇಳಿ.
ಹ್ಮ್ ಏನತ್ತ? ಬಿ ಅಂದ್ರ ಬಾಹುಬಲಿ, ಮ ಅಂದ್ರ ಮಳ್ರ. ಭಾರಿ ಐತಿ.
ಮ ಅಂದ್ರಲ್ಲ, ಎಂ ಅಂದ್ರೆ ಮರ್ಡರ್. ಅಪ್ಪಾಜಿ ಅಲ್ಲೈತಿ ಹುಡುಕಾಡ್ಬೇಕು ಅಟ್ಟ ಅದು.
ಯಾವ್ದು? ಹಾ, ಹುಡುಕ್ಯಾಡಿ ಹೇಳಪ್ಪ.
ಅಪ್ಪಾಜಿ ಇದ್ರ ಬಗ್ಗೆ ಬಹಳ ತ್ರಾಸಾಗಿತ್ತು ಅಪ್ಪಾಜಿ ನನಗೆ.
ಯಾಕ
ಇದು ನಮ್ಮವ್ಗ ನನಗೆ ಇಬ್ರಿಗೆ ಒಂದೈತೆ.
ಒಂದ?
ಹ್ಮ್ ನಮ್ಮವ್ವ ಹೊರಗೆ ಹೊಂಟ್ಲಂದ್ರ ನಾನು ಮನ್ಯಾಗ ಕುಂಡಿರ್ತೀನಿ, ಆಕೆ ಹಾಕೊಂಡು ಹೋಗ್ಕಳ.
ಹಾ,
ನಾ ಏನ್ರ ಹೊರಗೆ ಹೊಂಟ್ರೆ ನಮ್ಮವ್ವ ಮನ್ಯಾಗ ಕುಂಡಿರ್ತಾಳ, ನಾ ಹಾಕೊಂಡಿರ್ತೀನಿ.
ಹ್ಮ್ ಎದಕ್ ಬಂದಿಲ್ಲ?
ಇವತ್ತು ನಾ ಇಲ್ಲಿ ಎದಕ್ಕೆ ಬಂದಿನಿ ಗೊತ್ತಾನೆ? ಯಪ್ಪ ಹೌದು ಸಾರಿ ಮರ್ತೋಗ್ಬಿಟ್ಟಿದ್ದೆ. ಅಪ್ಪಾಜಿ ನೀ ಬಂದು ಭಾಳ ತನ.
ಒಂದ್ ಅರ್ಧ ತಾಸು ಆತಪ್ಪಾಜಿ.
ಹಾ ಅಪ್ಪಾಜಿ ಒಂದು ಹುಡುಗಿ ಅಡ್ಡಾಡಿದ್ ನೋಡು, ರಾತ್ರಿ ಪಕ್ಷಿದ್ದಕ್ಕಿ
ಹುಡುಗಿ ಅಡ್ಡಾಡ್ದಳ ರತ್ನ ಪಕ್ಷ. ಈ ಹೊತ್ನ್ಯಾಗ ಕನಕ ಪುಡಿ ಬಿಟ್ರೆ ಏನೋ ಅಡ್ಡಾಡೋದಿಲ್ಲ. ಎರಡು ದಿನ ಜಾತ್ರೆ ಐತಿ.
ಪಾತ್ರಗಿತ್ತಿ ಪಾತ್ರಗಿತ್ತಿ
ವಾತ್ರಿ ಎಂದ್ ಫೈವ್ ಜಿ ಟವರ್ ಬಂದವ ಎಲ್ಲ ಹೈಕ್ ಹೊಯ್ಕೋತ ಹೋಗ್ಯಾವ.
ಪಾ ಸುಂದರವಾದ ಹುಡುಗಿಲೇ ಲಕ್ ಲಕ್ ಲಕ್.
ಓ, ಅಕ್ಕಿ ಕಾಲ್ ಹಿಂಗೈತಿ.
ಏನ ಇಲ್ಲ, ಸರಿಯಾದ ಜೋಡಿಯನ್ನೇ ಹುಡ್ಕೊಂಡಿದ್ದೀರ ತಾವು. ನೀವು ಅಲ್ಲಿ ಬಸ್ ಸ್ಟ್ಯಾಂಡ್ ಕುಂದ್ರಿ, ಆಕಿನ ಈಚೆ ಕಡೆ ಬಸ್ ಸ್ಟ್ಯಾಂಡ್ ಕುಂದರ್ಸಿ.
ಅಷ್ಟೇ ತ್ರಾಸ ತಗೋಲಿ ಅಪ್ಪಾಜಿ, ನುಗ್ಸು ಗಾಡಿ ಮಾಡ್ತಾನೆ, ಆಕಿನ ಅದ್ರಾಗ ಒಗತ ಒಗದು ನಾ ಜಪ್ ಮಾಡ್ಬಿಡ್ತೀನಿ.
ಹಾ ಹಾ
ಅಲ್ಲೇ ಯಾವ ಗಂಟು ಬಿದ್ದೆ? ಏ ಭಾಳ ಸುಂದರದಾಳ ಆಕಿ.
ಯಾಕೆ ಅಡ್ ಚಂದ ಹೋಗ್ಲಿ ಬಿಡು, ಏನ್ ಆಗ್ಬೇಕಾಗೈತೆ ಆಕಿಂದ?
ಹ್ಞೂ, ಆಕಿನ ಏನಾಗೋದ್ರಪ್ಪಾಜಿ, ಅದು ಏನಾಗೈತೆ ಅಂದ್ರೆ ಈ ಊರಿಗೆ ಬಂದಿದ್ದಲ್ಲ ಫಸ್ಟ್ಗೆ ಪ್ರಪ್ರಥಮ ಬಾರಿಗೆ ಬಂದಾಗ ನಾನು ನೋಡಿದಕಿನ ದಿಟ್ಟಿಸ್ ನೋಡಿ ಯಪ್ಪ ನಿಮ್ಮಂತ ಸುರದ್ ರೂಪ ಗಂಡನ್ನೇ ಮದುವೆ ಆಗ್ಬೇಕಂತ ಆಸೆ ಆಗೈತೆ ಅಂತ ಅಂದ್ಬಿಟ್ಲಕ್ಕಿ.
ಹಾ, ನಿನ್ನ ಮದುವೆ ಅಕ್ಕನಂದಳ ಆಕಿ.
ಹ್ಞೂನಪ್ಪಾಜಿ,
ಯಾ ನಮೂನಿ ಬರ್ಗಟ್ಟಿರ್ಬಾರ್ದಕ್ಕಿ.
ಹ್ಞೂ ಅಷ್ಟೇ. ಏನಂದೆ
ಎಷ್ಟು ಅದೃಷ್ಟಶಾಲಿ ಅವಳು. ನಿನ್ನ ಮತ್ತೆ ಆಗ್ಬಿಡ್ಬೇಕಿಲ್ಲ.
ಅದ್ರ ಸಂಬಂಧ ಆಕಿ ಹೂ ಅಂದಾಳಪ್ಪಾಜಿ. ಒಂದ್ ಹತ್ತು ಪರ್ಸೆಂಟ್ ಅವರು ಸ್ವಾದ್ರ ಮಾವದನಂತ.
ಯಾಕೆ ವಿಚಾರ ಮಾಡ್ತಿಲ್ಲ? ನನಗೂ ಹಿಂದಿಲ್ಲ ಮುಂದಿಲ್ಲ, ನೀನ ನನಗ ದೋಸ್ತ.
ಹ್ಮ್
ವಿಚಾರ ಮಾಡ್ಬೇಡ. ಅವ್ರು ಸ್ವಾದ್ರ ಅವನ್ ಕಚ್ಚ ಕಚ್ಚ ಕಂಡು ಬಿಡ್ತಾನೆ.
ಅಪ್ಪ ಇಂಥ ಬಲಶಾಲಿಗಳು ಯಾರು ಇದ್ದಿಲ್ಲ.
ಸಿಕ್ನಿಲ್ಲ.
ಹಾ ಅಪ್ಪಾಜಿ, ಇನ್ ಮ್ಯಾಲ ನೀ ಸಿಕ್ಕಿಲ್ಲ, ನಾವಿಬ್ರು ಈ ಊರಾಗ ದೋಸ್ತರು.
ಹಾ, ದೋಸ್ತರು
ನಾ ಈ ಊರಲ್ಲಿ ಕಲಿಗಿದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ.
ಕಲಿಗಿದ ಬೇಡ, ಗರ್ಜಿಸಿದ ಕರ್ಣಾರ್ಜುನರಾಗೋಣ.
ಹಾ ಗರ್ಜಿಸಿದ ಕರ್ಣಾರ್ಜುನರಾಗೋಣ. ಏನ್ ಮ್ಯಾಲ ನಾವಿಬ್ರು ದೋಸ್ತಿ ದೋಸ್ತಿ ಏನಿಲ್ಲ
ಪೆಟ್ಟಿ ಪೆಟ್ಟಿ ಒಗ್ಗಟ್ಟಿರ್ಲಿ.
ಇಲ್ಲೇ ಇಲ್ಲೆಲ್ಲಿ ತಳಗ್ ಬೀಳುದು.
ಯಾಕಪ್ಪ ಜಯ?
ಎಂತ ಚಂದ ಸ್ಟೆಪ್ ಬೈ ಸ್ಟೆಪ್ ಹೊಂಟಿತ್ತಿಲ್ಲ ಅದು.
ಹ್ಞೂ ಹೊಂಟತ್ಲ.
ಮತ್ತೆ ತಳಗ್ ನಿಲ್ಲಿಸಿದೆ ಅದನ್ನ.
ಏನು ಹೇಳ್ತೀನಿ
ಕೇಸರಿ ಬಾತ್ ಹಾಕ್ಬೇಕು ನಿನಗ, ಮೆಲ್ಲ ಕೂಡ ಹೇಳ್ತೀನಿ, ಪುರಿ ಬಾಜಿನ ತಿನ್ನಿಸ್ಬೇಕು ಅಪ್ಪಾಜಿ.
ಹೇಳ.
ಅವ್ರು ಅವ್ರು ಸ್ವಾತಂತ್ರ್ಯ ಮೌನ ಸಣ್ಣ ಕಡಬಿಡ ಅಪ್ಪಾಜಿ.
ವಿಚಾರ ಮಾಡ್ಬೇಡ. ಈಗ ಹೇಳ, ಆ ಹುಡುಗಿ ಹೆಂಗದಾಳ?
ಅಪ್ಪಾಜಿ ನೋಡಕ ಒಂದ್ ನಮೂನಿ ಚಂದದಾಳ, ಸಣ್ಣನ ಕಣ್ಣು, ಉದ್ದನ ಕೂದ್ಲ, ಒಂದೇ ಡ್ರೆಸ್ ಅನ್ನ ಹತ್ತು ಸಲ ಹಾಕ್ತಾಳ.
ಹಾ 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 ಅವರಪ್ಪ ಕುಡ್ಡದನ್ನ ಹೇಳ.
ಹ್ಞೂ ಹ್ಞೂ ಆ ಚಸ್ಮಾ ಹಾಕೊಂಡು ಬರ್ಯಾಕ ಬರಲ್ಲ ಮಗ್ಗ. ಆಮೇಲೆ ಅದಲ್ದ ಏನ್ ಮಾಡ್ತಾ ಗುರುತನಪ್ಪಾಜಿ, ಗಂಡಸರೆಲ್ಲ ಹಾಡು ಹಾಕಿನ ಹಾಡಿ ಬಿಡ್ತಾಳ, ಹೋಯ್ಕೊ ಹೋರ್ ಮಕ್ಕಳ ಅಂತಾಳ ಆಕಿ.
ಇದು ಯಾಕೋ ಬಸ್ ನಮ್ಮ ಡಿಪೋ ಕಡೆನ ಹೊಳಕ.
ಏನ ಅಂದೆ ಒಬ್ನ ಅಪ್ಪಾಜಿ.
ಏನು ವಿಚಾರ ಮಾಡ್ಬಾರ್ದು ದೋಸ್ತ. ಮನೆಗೆ ಹೋಗಿ ಕೊಡ್ಲಿ ತಗೊಂಬಾ, ಇಲ್ಲಿ ಕುಂದ್ರತನ ಕಡ್ದು ಹೋಗ್ಬಿಡ್.
ಹಾ ನಾ ಏ ನನಗ ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದು ಬಿಡ್ತಿಲ್ಲ, ನೀನ ಕಡಿದು
ಯಾಕೆ ಬಿತ್ತು? ನಾ ಎಲ್ಲಿ ಕಡಿ ನನ್ನ ನಾ ಹೆಂಗೆ ಕಡ್ಕೊಳಕ್ ಬರ್ತೈತೆ?
ನೀನ ನೀ ಕಡ್ಕೊ ಅಂದ್ರ.
ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್ ಅಧ್ಯಕ್ಷರ ನಂದು ನಮಸ್ಕಾರ.
ಏ ಅಲ್ಯಾರ ನೋಡಕ್ತ ನೀನ ಲೇಟ್ ಆಕಳೆ.
ಏ ಟಕಳೆ ಹಾಕಂತಿಲ್ಲ ಬಿ ಎಂ ಕಟ್ಟಪ್ಪ.
ಮತ್ತೇನ ಅನ್ಬೇಕಲೇ? ಆತನಪ್ಪ ಬೋಳಿ ಮಗನ ಕಟ್ಟಪ್ಪ ನೀನ.
ಅಪ್ಪ ಹಾ
ನಿನ್ನವನ್ ಮಂಗ್ಯಾನ ಮಗನ, ನನ್ನ ಕರ್ಮಕ್ಕೆ ನಾನು ಅಡಿಗೆ ಎಲೆಕ್ಷನ್ ನಿಂತ ಮಂಗ್ಯಾನ ಮಗ ನೀನ.
ನಾ ಯಾವ ನಿಂತೀನಿ ಅಂದ್ರೆ what you mean by that?
ಆ ಅವ್ರ ಸ್ವಾದರ್ ಮಾವ ನಾನ ಮೂರ್ ವರ್ಷ ಆತ್ಲೆ ಲವ್ ಮಾಡಕತ್ತಾನ. ಅವ್ರ ಅಪ್ಪ ಕೊಡ್ತಾನ ದನ ಮೇಸಕ್ ಹಚ್ಬಿಟ್ಟಾನ ಮಂಗ್ಯಾನ ಮಗ. ಸಾಕಾಗಿ ಹೋಗೈತೆ ಆಕೆ ಸಂಬಂಧ.
ತೋ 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 ಮೂರು ವರ್ಷ ಗಂಟೆ ಬಿದ್ರು ನಿನಗೆ ಹೂ ಅಂದಿಲ್ಲಕ್ಕಿ.
ಅನ್ನಾಳಕಿ
ಆಹಾ ದೋಸ್ತ ಸಾಧ್ಯ ಇಲ್ಲ.
ಯಾಕ
ಆಕಿ ನಾನು ನೋಡಿದ ತಕ್ಷಣ ಮದುವೆ ಹಾಕಿನಿ ಅಂತ ಹೇಳ ದೋಸ್ತ.
ಭಾಳ ಭಾಳ ಖುಷಿ ಪಡಬೇಡ ದೋಸ್ತ.
ಅಂದಾಗ ನೀ ಎಲ್ಲಿದೆಯೋ ಏನ ಯಾಕ ಆಕ ನಾ ನಿಮ್ಮಂತ ಸುರತೃಪಿ ಗಂಡನ್ನೇ ಮದುವೆ ಆಗ್ತೀನಿ ಅಂತ ಹೇಳಕ್ಕೆ
ನಿನಗೇನು ಅಂದಾಳಕಿ? ಹಿಂಗೆ ಈ ಊರಾಗ ಒಂದು ನಲ್ವತ್ತೈದು ಮಂದಿಗೆ ಹೇಳಾಳಕಿ.
ಹ್ಮ್ ಭಾಳ ಖುಷಿ ಪಡಬೇಡ.
ಅಂದ್ರಕ್ಕಿ ಒಬ್ರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಅಲ್ಲ, ಎಲ್ಲಾರು ಹತ್ತೆರಡು K S R T C bus ಅದು.
ಸಿಟಿ ಬಸ್
ಎಸ್, ಬಾಗ್ಲಿ ಎರಡು ಇರ್ತಾವ, ಹತ್ತಾರು ಹತ್ತದು ಬ್ಯಾಸರ ಅದಾರ ಮುಂದಿನ ಬಾಕಲಿ ಇಳಿದು ಬಿಡ್ತಾವ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾ ಇಬ್ರು ಸೆಂಟರ್ದಲ್ಲಿ ಇದ್ದೀವಿ.
ಇಲ್ಲ ನಿಮ್ಮ ನಿಮ್ಮ ಯಾಕೆ ಕ್ಯಾರಿಯರ್ದಾಗ ಜೋತ ಬಿದ್ದಿ
ಅಪ್ಪಾಜಿ, ಆಕಿ ನಮ್ಮಿಬ್ಬರಿಗೂ ಮೋಸ ಮಾಡತ್ತಾಳ ದೋಸ್ತ.
ಮಾಡಕತ್ತಾಳ ಅಪ್ಪಾಜಿ.
ಗಂಡಸರಿಗೆ ಅವಮಾನ ಮಾಡಕತ್ತಾಳ ಆಕಿ. ಆಕಿ ಬರೋದು ಬಂದು ಕೂಡ ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಬ್ಯಾಡ ಅಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋ ತಪ್ಪಾಕತ್ತು.
ಅವ್ವ, ಆಕಿ ಸೀರೆನ ಉಡಿದ್ರು ಅದೇನು ಉಸ್ತಿಲ್ಲ.
ಮತ್ ನೀನ ಅಂದಲ್ಲಿ
ಏ ಅದು ಸೀರಿಯಸ್ ಆಗ್ಲಿ, ಹ್ಮ್, ಗಂಭೀರವಾಗಿ.
ಹಾ ಅದು ಬೇಕಾದ್ರೆ ಮಾಡೋಣ.
ಹಾ ಅಪ್ಪಾಜಿ ಬರ್ಲಿ ಆಕಿ.
ಹಾ ಹಾ
ದೋಸ್ತ, ಆಕಿ ಬಗ್ಗೆ ನೀ ಏನಾರ ಮಾತಾಡಿದ್ರು ಮಾತಾಡ್ಬಿಡು.
ಏನಿಲ್ಲ ಅಪ್ಪಾಜಿ, ಆಕಿ ಬಗ್ಗೆ ಮಾತಾಡಕ್ ಏನೈತಿ, ಆಕಿ ಇರ್ತಾಳ ನಾಳೆ ಹೊಕ್ಕಳ.
ಹ್ಮ್ ಹಾ
ಆದ್ರೆ ನಾವಿಬ್ರು ಜಗಳ ಆಡೋದು ಬೇಡಪ್ಪ. ನಾವು ಮೀಸೋದಾಗ ಇಬ್ರು ಕೂಡ ಅಂಗಿ ತರಿಸಿ ಅಂದ್ಮೇಲೆ ದೋಸ್ತಿ ಹಿಂಗ ಉಳಿಬೇಕು ನಮ್ದು.
ಏಯಪ್ಪ ಆಸ್
ಒಟ್ಟು ಒಗ್ಗಟ್ಟು ಹೊಡಿಬಾರ್ದು ನಮ್ದು. ಆಕೆ ಅಕಸ್ಮಾತ್ ಏನಾರ ನನಗೆ ಹ್ಞೂ ಹಾ ಟ್ರೈ ಮಾಡಿದ್ರು ನಮ್ಮ ಒಗ್ಗಟ್ಟು ಹೊಡಿಬಾರ್ದು.
ಅಪ್ಪಾಜಿ, ಹೆಡ್ ಕಂಪ್ನಿ ಎಷ್ಟು ಟ್ರೈ ಮಾಡ್ರ.
ಇನ್ನ ಮೀಸೋದಾಗ ಇನ್ನೂ ಒಂದು ಸಟ್ ತರಿಸಿ ನೀನು ಕೊಡ್ತೀನಿ ನಾ. ಆಕೆ ಅಕಸ್ಮಾತ್ ನನಗೆ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಹಾ ಹಾ ಆಯ್ತಪ್ಪಾಜಿ, ಆಯ್ತು.
ಅಕಸ್ಮಾತ್ ಆಕೆ ನಿನಗ ಹ್ಞೂ ಅಂದ್ರು ನೀನ ಸುಮ್ಮನೆ ಹೋಗ್ಬಿಡು.
ಹಾ ಆಯ್ತು. ಎರಡೂ ಸಲ ನಾನು ಬೇಕಾ ಬರ್ದು ಅಲ್ಲೇ ಮಗ. ಆಕಿ ನನಗೆ ಹೂ ಅಂದು ನೀ ಸುಮ್ಮನೆ ಹೋಗುದು, ನಿನಗೆ ಹೂ ಅಂದ್ರೆ ನಾ ಒಂದ್ ದಿವಸ ಬಂದು ವಸ್ತಿ ಹೂ ಅಷ್ಟನ ಮಾತಾಡ್ಕೊಂಡು ಹೋಗ್ತೀನಿ.
ಯಾಕ ಏನ್ ಬೇಕಾಗಿಲ್ಲ, ಯಾ ಯಾರೊಬ್ರು ಹೋಗಾಕ ಬರ್ತತ್ತಳ.
ಹೆಂಗಿರ್ತಾಳೆ ಅಂತಂದು. ಆಯ್ತಳ ದೋಸ್ತ, ಆಕಿ ಬಂದ್ರೆ ಬರ್ಲಿ ಮುಂದೆ ವಿಚಾರಿಗೆ ಯಾಕ ಇಪ್ಪ ಬಂದು
ಹಾ ಹಾ ಯಾ ನಿಮ್ಮ ಅಪ್ಪ ಇಲ್ಲ ಯಾಕೆ ಬರ್ತಾನೆ?
ನಮ್ಮ ಅಪ್ಪಲ್ಲ, ನಮ್ಮ ಅಪ್ಪನ ಅವನು ಮಗಳು ಬರಾತ.
ಹ ನಿಮ್ಮ ಅಪ್ಪನ ಅವನ ಮಗಳು, ಓ ನಿಮ್ಮ ತಂಗಿ ಬರಾಕತ್ತಾಳ.
ಅಲ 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 ಅಲ
ಮತ್ತ ನೀನು
ಮೂರು ಗಡಿ ಟಮ್ ಟಮ್ದಾಗ ನನ್ನ ಸುಂದರಿ ಬರ್ತಾವಳೆ.
ಓ ನಿನ್ನ ಸುಂದರಿ.
ಆಕಿಗಾಗಿ ಆಕಿ ಗಂಡಸರ ಹಾಡೆಲ್ಲ ಪಟ್ ಪಟ್ ಹಾಡ್ಬಿಡು, ಮುಂದಕ್ಕೆ ಹಾಡಬೇಡ ಹಾಡ್ಬಿಡು.
ಹಂಗ
ನಮ್ಮ ಸಂಗಡ
ವಾಯ್ ವಾಯ್ ಮತ್ತ
ಏಯ್ ಇದು ಹಾಡಬಾರ್ದು, ನನ್ನ ಬಗ್ಗೆ ಹಾಡು, ನನ್ನ ಕೂದಲು ನೆನೆಸ್ಕೊಂಡು ಹಾಡು.
ಹಾಡಿಲ್ಲ ಆಗಳ
ನನ್ನ ಕೂದಲು
ಏದಾ ಕೂದಲ ಬಗ್ಗೆ ಏನ್ ಐತಿ ಇವನು ಜೀವನಾನ ಇಷ್ಟ ಐತಪ್ಪ.
ಹ್ಮ್ ಅದು ಶಾಂಪು ಹಚ್ಚು, ಶಾಂಪು ಹಚ್ಚಿದಾಗ ಹೆಂಗ್ ನಾರ್ತದ.
ಇರಾಕ್ಲೆ ದೇವ್ರು ಕೂದ್ಲ ಕಸ್ಕೋತಾನ, ಇನ್ನು ಆಸ್ತಿ ಗೀಸ್ತಿ ಗಳಿಸಿಟ್ರೆ ಏನೈತಿ ಅದನ್ನು ಕಸ್ಕೊಂಡ್ ಮ್ಯಾಗ ಕರ್ಕೋತಾನ.
ಹ್ಮ್
ಇರು ಮಠ ಇರುದೈತಿ, ಸತ್ ಮೇಲೆ ಮ್ಯಾಗ ಹೋಗುದೈತಿ.
ಹಾ
ಗಳಿಸಿಟ್ರು ಏನು ಉಪಯೋಗ ಇಲ್ಲ ದೋಸ್ತ.
ಹಾ
ನಾಳೆ ಅಂಡರ್ವೇರ್ ಮೊದ್ಲಾಗ ಹೊತ್ಕೊಂಡ್ ಹೋಗಾಕ್ ಬಿಡುದಿಲ್ಲ, ಇಲ್ಲೇ ಎಲ್ಲ ಹೋಗ್ತು ಬಿಡ್ತಾರ ನಮ್ಗೆ.
ಯಾಕೋ ಸಣ್ಣ ಹುಡುಗರು ಅಳಸ್ತಿ ಏನು ಸುದ್ದಿ?
ಮೊದಲು ದುಃಖದಿಂದ ಸಂತೋಷಕ್ಕೆ ಹೋಗೋಣ. ಏನೈತ್ಲೆ ಜೀವನದಾಗ, ನಾಲ್ಕು ದಿನ ಇರುದೈತಿ, ಐದನೇ ದಿನ ಸಾವುದೈತಿ ಅಷ್ಟೇ.
ಹಾಗೆ
ಇರುವಟ್ಟು ದಿನ ಜಾಲಿ ಜಾಲಿ.
ಎಲ್ಲ ಖಾಲಿ ಖಾಲಿ ಅಪ್ಪ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಮಣ್ಣಾಗ ಚಿಂತಿಂದ ಕೂಡುದೈತಿ.
ನೀ ನಮ್ ಕಂಪ್ನ್ಯಾಗ ಬೇಡ ಸರಿ.
ಯಾಕ್ಲೆ?
ಹೆಂಗ್ಲೆ ದುಃಖದ ಹಾಡಾಡಕತ್ತಿ, ಆ ಹುಡುಗಿ ಬರಾಕತ್ತಾಳ, ಕೆಕ್ಕಿ ಬಗ್ಗೆ ಹಾಡು ಅಂತಂದ್ರ.
ಇಕ್ಕಿ ಬಗ್ಗೆ ಹಾಡ್ಲೆ? ಯಾವ್ದು ಹಾಡ್ಲಿ ಹೇಳ್ಬೇಕಲೆ? ಓ, ನಾ ಡ್ರೈವರ್ ಅದನ್ನಲ್ಲ, ಡ್ರೈವರ್ ಮೇಲೆ ಹಾಡ್ಬಿಡ್ತಂತ ತೋಲೆ.
ಹ್ಞೂ, ನೀ ಡ್ರೈವರ್ ಇದೆ, ಹಾಡು.
ಆ ಡ್ರೈವರ್ ಮೇಲೆ ಹಾಡ್ಲೆ?
ಚಂದ ಹಾಡು,
ಚಂದ ಹಂಗ ಹಾಡ್ಲಿ. ಇಟ್ಟೋತನ ಏನು ಹತ್ಕೊತ ಹಾಡ್ ನನ್ನ ಮಂಗ್ಯನ ಮಗನ.
ಅಳಸ್ಬೇಡ.
ಆಯ್ತು ಹೇಳು.
ಕುರ್ಚಿಯಾಗ ಕುಂತು ಬಿಟ್ಟಾಳ ಆಕಿ, ಬರುದಿಲ್ಲ ಆಕಿ.